ವಿಜಯಪುರ ಜಿಲ್ಲಾ ಎಐಸಿಸಿ ಜನಸಂಪರ್ಕ ಕಾರ್ಯಾಲಯಕ್ಕೆ ಕೋಲಾರದ ಸ್ವಾಮೀಜಿಗಳಾದ ಪರಮಪೂಜ್ಯ ಶ್ರೀ ಯೋಗಿ ಕಲ್ಲಿನಾಥ ದೇವರು ಜಗದ್ಗುರು ಶ್ರೀ ದಿಗಂಬರೇಶ್ವರ ಸಂಸ್ಥಾನ ಮಠದ ಸ್ವಾಮೀಜಿರವರು ಇಂದು ಜಿಲ್ಲಾ ಜನಸಂಪರ್ಕ ಕಾರ್ಯಾಲಯಕ್ಕೆ ಭೇಟಿ ನೀಡಿದರು ಪದಾಧಿಕಾರಿಗಳನ್ನು ಪರಿಗಣಿಸಿ ಮಾತನಾಡಿದ ಅವರು ಮಾನವ ಹಕ್ಕಿಗೆ ಮುಂದಿನ ದಿನಮಾನದಲ್ಲಿ ಪ್ರಾಮಾಣಿಕ ಹೋರಾಟ ನಿರಂತರವಾಗಿ ನಿರ್ಣಾಯಕ ಪಾತ್ರ ವಹಿಸಬೇಕೆಂದು ಸಲಹೆ ಕೂಡ ನೀಡಿದರು ಇದೇ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಅಧ್ಯಕ್ಷ ಶಬೀರ್ ಅಹಮದ್ ಡಾಲಾಯತ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸೈಪನ್ ಮುಲ್ಕ್ ಡಾಂಗೆ ಜಿಲ್ಲಾ ಕಾರ್ಯದರ್ಶಿ ಮೊಹಮ್ಮದ್ ಗೌಸ್ ಅಗರ್ಖೇಡ್ ನಗರ ಸದಸ್ಯ ರಂಜಿತ್ ಜಾಧವ್ ದತ್ತಾ ಹೊಣ್ಣು ಕಳಸೆ ಕಾಜಾ ಹುಂಡೇಕರ್ ಮುಂತಾದವರು ಉಪಸ್ಥಿತರಿದ್ದರು ಮಾನವನ ಅಳುವ ತಮ್ಮದೇ ಆಗಿರ್ತಕ್ಕಂಥ ರೀತಿಯೊಳಗೆ ಸೇವೆಯನ್ನು ಸಲ್ಲಿಸುವುದರ ಜೊತೆಗೆ ಸಮಾಜದ ಎಲ್ಲ ಪ್ರೀತಿಯಿಂದ ಕಾಣಿ ಯಾವತ್ತಿಗೂ ಕೂಡ ಯಾರಿಗೂ ಕೂಡ ದೀನ ದಲಿತರು ದುರ್ಬಲರ ಏಳಿಗೆಯನ್ನು ಬಯಸ್ತಕ್ಕಂಥ ಹೃದಯ ವಿಷಯ ತಗೊಳ್ತಕ್ಕಂಥ ನಾಯಕರಾಗಿ ಇವತ್ತು ವಿಜಯಪುರ ನಗರದ ಎ ಐ ಸಿ ಸಿ ವುಮನ್ ರೈಟ್ಸ್ ಕಾರ್ಯಾಲಯದಲ್ಲಿ ಇವತ್ತು ಕೋಲಾರ ದಿಗಂಬರೇಶ್ವರ ಮಠದ ಪೂಜ್ಯರನ್ನು ಗೌರವಿಸುವುದರ ಜೊತೆಗೆ ನಾವು ಕೂಡ ಎಲ್ಲರನ್ನ ಪ್ರೀತಿಸ್ತೇವೆ ಅಂತಕ್ಕಂಥ ಹೃದಯ ವೈಶಾಲ್ಯತೆಯಿಂದ ಈ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂತಹ ಶ್ರೀಯುತರಾಗಿರ್ತಕ್ಕಂಥ ಶಬ್ಬೀರ್ ಅಹಮದ್ ಡಾಲಾ ಡಾಲಾಯತ ಅವರು ಸುಮಾರು ನಾಲ್ಕೈದು ಬೆಳಗಾವಿ ಬಾಗಲಕೋಟೆ ಗುಲ್ಬರ್ಗಾ ಬೀದರ್ ವಿಜಯಪುರ ಸುಮಾರು ಜಿಲ್ಲೆಗಳಾದ್ಯಂತ ಎಲ್ಲ ಧರ್ಮೀಯರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸರ್ವಧರ್ಮದ ರೂವಾರಿಗಳಾಗಿ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದಾರೆ ಅವರ ಸೇವೆಗೆ ಇನ್ನೂ ಕೂಡ ನಾವು ನೀವೆಲ್ಲರೂ ಬಲವನ್ನು ತುಂಬಿ ಅವರು ಮುಂದಿನ ದಿನಮಾನದೊಳಗೆ ಒಬ್ಬ ಒಳ್ಳೆಯ ಸಮಾಜ ಸೇವಕರನ್ನಾಗಿ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಪಡೋಣ ಇದೇ ರೀತಿ ಅವರ ಸೇವೆ ಈ ಮಾನವ ಹಕ್ಕುಗಳ ಉಳಿವಿಗಾಗಿ ನಿರಂತರವಾಗಿ ನಡೀಲಿ ಅಂತೇಳಿ ಈ ಸಂದರ್ಭಗಳು ಶುಭ ಹಾರೈಸುತ್ತೇವೆ ಇನ್ನಷ್ಟು ಹೆಚ್ಚಿನ ಸುದ್ದಿಗಾಗಿ ನಮ್ಮ ನ್ಯೂಸ್ ಲೆವೆನ್ ಕರ್ನಾಟಕ ಚಾನೆಲ್ಗೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ